rangitarangada heroine Radhika, ಇತ್ತೀಚೆಗೆ ಎಡಗೈಯಲ್ಲಿ ಅಪಘಾತದಲ್ಲಿ ನೋಡಿದೆ ನಿಮ್ಮನ್ನು, ಹಾಗೆ ಕಾಣ್ತಾ ಇದ್ರು. rangitarangದಲ್ಲಿ ಹೇಗಿದ್ದೀರಿ ಅದೇ ರೀತಿ ಇದ್ದೀರಿ ನೀವು. ಸೊ ನೀವು ನಿಮ್ಮ ಅನಿಸಿಕೆಗಳನ್ನು ಹೇಳಬೇಕು ಅಂತ ನಾನು ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. ಟ್ರೇಲರ್ ನೋಡ್ತಾ ಇರ್ಬೇಕಾದ್ರೆ ಸ್ವಲ್ಪ ಭಾವುಕಳಾಗ್ಬಿಟ್ಟೆ ನಾನು. ಅದೇ ಅನೂಪ್ಗೂ ಹೇಳ್ತಾ ಇದ್ದೆ, ನಿರೂಪ್ ಹೇಳ್ದಂಗೆನೆ ಇದು 10 ವರ್ಷದ ಮುಂಚೆ ನಾವು ನೋಡಿದ್ದು, ಟ್ರೇಲರ್ ನೋಡಿದ್ದು, ಸಿನಿಮಾ ನೋಡಿದ್ದು ಎಲ್ಲ. ಅದಾದಮೇಲೆ rangitarangದ ಜೊತೆ ಏನು ಅದು ಕನೆಕ್ಷನ್ ಕಮ್ಮಿ ಆಗಿತ್ತು, ಅಂದರೆ ನೋಡಿರಲಿಲ್ಲ ಮಧ್ಯ. ಬಟ್ ಇಂಟರ್ವ್ಯೂಸಲ್ಲಿ ಮಾತ್ರ ಹೇಳೋದಷ್ಟೇ, ಹಾಂ rangitaranga. ಸೊ ಈಗಲೂ ನನ್ನ rangitaranga ರಾಧಿಕಾ ಅಂತಲೇ ಕರೀತಾರೆ. ಬಟ್ ಈಗ ಮತ್ತೆ ಟ್ರೇಲರ್ನ ನೋಡಿದಾಗ ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ತುಂಬ ಒಂದು ಪ್ಯೂರ್ ಇಂಟೆನ್ಷನ್ ಇಟ್ಕೊಂಡು ಪ್ರತಿಯೊಬ್ಬರೂ ಇಲ್ಲಿ ವರ್ಕ್ ಮಾಡಿದ್ದಾರೆ ಆ ಒಂದು ಸಿನಿಮಾದಲ್ಲಿ. ನನಗಂತೂ ದೂರದ ಯಾವುದೋ ITಲಿದ್ದೆ ನಾನು. ನನ್ನನ್ನು ಕರ್ಕೊಂಡು ಬಂದು anup bhandari ಒಂದಿನ ಸ್ಕೈಪಲ್ಲಿ ಆಡಿಷನ್ ಮಾಡಿದ್ರು. ಆಡಿಷನ್ ಮಾಡಿ ನನಗೆ ನಾನೊಂದು 10 ವರ್ಷ ಇರ್ತೀನಿ ಅಂತಲೂ ನನಗೆ ಕಲ್ಪನೆ ಇರಲಿಲ್ಲ. ಏನು ಬರುತ್ತೋ ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೆ. ಬಟ್ ಮತ್ತೆ ಈಗ 10 ವರ್ಷ ಆದಮೇಲೂ ಅದ್ರ ಬಗ್ಗೆ ಜನ ಮಾತಾಡ್ತಾ ಇರೋದು, ಈಗ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ರೀ ರಿಲೀಸ್ ಬಗ್ಗೆ ಅಪ್ಡೇಟ್ ಮಾಡಿದಾಗ ಸಾಕಷ್ಟು ಪಾಸಿಟಿವ್ ರೆಸ್ಪಾನ್ಸ್ ಇದೆ. ಸಾಕಷ್ಟು ಜನ ಅದ್ರ ಬಗ್ಗೆ ಮಾತಾಡ್ತಾರೆ, ಆ ಕ್ಯಾರೆಕ್ಟರ್ಸ್ ಬಗ್ಗೆ ಮಾತಾಡ್ತಾರೆ. ಪ್ರತಿಯೊಂದು ಕ್ಯಾರೆಕ್ಟರ್ನು ಅಷ್ಟೇ ಇಂಪ್ಯಾಕ್ಟ್ಫುಲ್ ಆಗಿ ತೋರಿಸ್ಕೊಟ್ಟಿದ್ದಾರೆ ಇವರು, ಅನೂಪ್ ಅವರು. ಸೊ ಹಾಗಾಗಿ ಒಂದು ಸ್ಪೆಷಲ್ ಸಿನಿಮಾ rangitaranga ನನ್ನ ಒಂದು ಕರಿಯರಲ್ಲಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನಾನು 10 ವರ್ಷ ಸರ್ವೈವ್ ಆಗಿದ್ದೀನಿ ಅಂದರೆ ಅದಕ್ಕೆ rangitarangನೇ ಕಾರಣ ಅಂತಲೂ ಹೇಳ್ತೀನಿ ನಾನು. ಮೊನ್ನೆ ಅನೂಪ್ಗೆ ಅದೇ ಹೇಳ್ತಾ ಇದ್ದೆ, thank you so much for the role ಅಂತ. ಸಾಕಷ್ಟು ಚಾಲೆಂಜಸ್ಗಳು ಇದ್ದವು, ಬಟ್ ಅದು ಯಾವುದು ಈಗ ನೋಡಿದ್ರೆ ಅದು ಯಾವುದು ಅಷ್ಟೊಂದು ದೊಡ್ಡ ಚಾಲೆಂಜ್ ಅಂತ ಅನ್ಸಲ್ಲ. ಯಾಕಂದರೆ ನಾವು ಒಂಥರ ಏನೋ ಒಂದು ವಿಷನ್ ಇಟ್ಕೊಂಡು ಅನೂಪ್ ಅದ್ರದ್ದು ಡ್ರೈವರ್ ಆಗಿ ನಾವೆಲ್ಲ ಮುಂದೆ ಹೋಗ್ತಾ ಇದ್ವಿ. ಆಫ್ಕೋರ್ಸ್ ಪ್ರಕಾಶ್ ಅವ್ರದ್ದು ಕಂಪ್ಲೀಟ್ ಸಪೋರ್ಟ್ ಇತ್ತು ಥ್ರೂ ಔಟ್. ಮತ್ತು ನನ್ನ ಫಸ್ಟ್ ನಿರೂಪ್ ಜೊತೆ ನಾವು ಮಾಡ್ತಾ ಇದ್, ನಾನು ಸೀನ್ಸ್ ಎಲ್ಲ ಇತ್ತು, ಬಟ್ ಸಾಯಿ ಕುಮಾರ್ ಸರ್ ಜೊತೆ ಮಾಡಿದ್ದು ನನಗೆ ಈಗಲೂ ನೆನಪಾಗುತ್ತೆ. ಯಾಕಂದರೆ ನಾನು ಆ್ಯಕ್ಚುಲಿ ಆ ಸೀನಲ್ಲಿ ನಾನು ಹೆದರ್ಕೋಬೇಕು, ಬಟ್ ನಾನು ರಿಯಲ್ ಆಗೂ ನಾನು ಸ್ವಲ್ಪ ಹೆದರಿದ್ದೆ. ಸೊ ಹಾಗಾಗಿ ಮೋಸ್ಟ್ಲಿ ಆ ಸೀನ್ ಚೆನ್ನಾಗಿ ಬಂತು ಅನಿಸುತ್ತೆ ನಿಜವಾಗ್ಲೂ ಅದು. ಬಟ್ ಎಷ್ಟು ಸರ್ ನೀವು ಆವತ್ತೂ ಕೂಡ ತುಂಬಾ ಸಪೋರ್ಟ್ ಮಾಡಿದ್ರಿ ನನಗೆ, thank you so much. ಅದನ್ನೆಲ್ಲ ಈಗ ಮತ್ತೆ ನೆನೆಸ್ಕೊಳ್ಳೋಕ್ಕೆ ತುಂಬಾ ಖುಷಿಯಾಗುತ್ತೆ. ಮತ್ತು rangitaranga ರಿಲೀಸ್ ಆಗ್ತಾ ಇರೋದು ಖುಷಿಯಾಗುತ್ತೆ. ಎಲ್ಲರಿಗೂ ಇಷ್ಟ ಆಗಲಿ, ಮತ್ತೊಮ್ಮೆ ಇದು ಜನರನ್ನ ರಂಜಿಸ್ಲಿ ಅಂತ ನಾನು ಆಶಿಸ್ತೀನಿ. ಎಲ್ಲರಿಗೂ, ಇಡೀ ತಂಡಕ್ಕೆ thank you so much.
Thank you Radhika. ನಾವೆಲ್ಲ rangitaranga ಮಾಡಬೇಕಾದ್ರೆ ಎಲ್ಲ ಫ್ಯಾಮಿಲಿ ಥರ ವರ್ಕ್ ಮಾಡಿದ್ದೀವಿ. ಪ್ರತಿಯೊಬ್ಬರೂ they put their efforts. ಯಾರೂ ನಾನು ಆ್ಯಕ್ಟರ್ ಅಂತ ಕೂತ್ಕೊಂಡಿಲ್ಲ. ಕ್ರೌಡ್ ಕಂಟ್ರೋಲ್ ಮಾಡಬೇಕು ಅಂದರೆ ಅವರೇ ಹೋಗ್ಬಿಟ್ಟು ಕಂಟ್ರೋಲ್ ಮಾಡೋರು ಎಲ್ಲರೂ. ಎಸ್ಪೆಷಲಿ ಎಲ್ಲ ಗೆಸ್ಟ್ಗಳು ಬರ್ತಾಯಿದ್ರು, ನಿರೂಪು ಕ್ರೌಡ್ ಕಂಟ್ರೋಲ್ ಮಾಡೋಕೆ ನಿಂತ್ಬಿಟ್ಟಿದ್ದ. ಅವ್ರು ಬಂದ್ಬಿಟ್ಟು ಇವನ ಹತ್ರ ಕೇಳ್ತಾರೆ ಹೀರೋ ಯಾರು ಅಂತ. ಸೊ ಆ ಥರದ ಇನ್ಸಿಡೆಂಟ್ಸು ಭಾಳಷ್ಟು ಆಗಿದೆ. So thank you so much, ಅದನ್ನೆಲ್ಲ ನೆನೆಸ್ಲಿಕ್ಕೆ ಅವಕಾಶ ಮಾಡಿಕೊಟ್ರಿ ರಾಧಿಕಾ. ಸೊ ನೆಕ್ಸ್ಟು ನಮ್ಮ ಫೆರೋಷಿಯಸ್ ಆ್ಯಕ್ಷನ್ ಹೀರೋ aravind rao ಅವರು. ಅವರ ಪೊಲೀಸ್ ಇದು ನೋಡಿದ್ರೆ ಹೇಳ್ತಾರೆ, ಪೊಲೀಸ್ ಸ್ಟೇಷನ್ಗೆ ಹೋಗೋದೇ ಹೋದರೆ ಬರುತ್ತೆ ಅಂತ. ನಿಜವಾಗ್ಲೂ ಅವರ ಆ್ಯಕ್ಟಿಂಗ್ ನೋಡಿದಾಗ ಆ ಫೀಲ್ ಬಂದ್ಬಿಡುತ್ತೆ, ಅಷ್ಟು ಭಯ ಆಗುತ್ತೆ ಅಂತ ಫೆರೋಷಿಯಸ್ ಪೊಲೀಸ್ ಆಫೀಸರ್ ಮಾತಾಡಬೇಕು, ನಿಮ್ಮ ಅನಿಸಿಕೆ ಹೇಳಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಈ ಕಡೆಯಲ್ಲಿ ಮಾತಾಡೋದೊಂದು ಬಹಳ ಕಷ್ಟದ ಕೆಲಸ. ಏನೇನು ಮಾತಾಡಬೇಕು ಅಂತ ಅಂದ್ಕೊಂಡಿರ್ತೀನೋ ಅದನ್ನೆಲ್ಲ ಮಾತಾಡ್ಬಿಟ್ಟಿದ್ದಾರೆ ಆಗಲೇ. ನಾನು ಫಸ್ಟ್ ಅಂದ್ಕೊಂಡಿದ್ದೇನು ಅಂದರೆ, ಪ್ರಕಾಶ್ ಅವರು ಇದನ್ನು ಯಾಕೆ ಪ್ಯಾನ್ ಇಂಡಿಯಾ ರಿಲೀಸ್ ಮಾಡ್ತಾ ಇಲ್ಲ ಅಂತ ಕೇಳೋಣ ಅಂತ. ಅಷ್ಟೊತ್ತಿಗೆ ಅಣ್ಣ ಹೇಳಿದ್ರು, ಒಂದು ತಿಂಗಳು ಲೇಟ್ ಮಾಡಾದರೂ ಪ್ಯಾನ್ ಇಂಡಿಯಾ ಮಾಡಿಬಿಡಿ, ಟ್ರೆಂಡ್ ಬೇರೆ ಈಗ ಅದು. ಎರಡನೇದು, 10 ವರ್ಷದ ಹಿಂದೆ ಪ್ರೆಸ್ ಮೀಟ್ನಲ್ಲಿ ಅವತ್ತು ನೋಡಿದ್ದಕ್ಕೂ ಇವತ್ತು ನೋಡ್ತಾ ಇರೋದಕ್ಕೂ 90% ಎಲ್ಲ ಹೊಸ ಜರ್ನಲಿಸ್ಟ್ಗಳು. ಇವತ್ತು ಒಂದು 10% ಮಾತ್ರ ಜನ ಇದ್ದಾರೆ. ಏನು ವೆಂಕಿ? ಇವರಿಬ್ರಿಗೂ ವಯಸ್ಸೇ ಆಗಲ್ಲ ಸರ್. ಬಹುಶಃ ಅವತ್ತಿನ ಪ್ರೆಸ್ ಮೀಟ್ನಲ್ಲಿ ಇಡೀ ಟೀಮು ಅವತ್ತಿನ ಅನುಭವನ ಹಂಚಿಕೊಂಡಿತ್ತು. ಅದ್ಯಾವುದು ನಿಮ್ಗೆ ಗೊತ್ತಿರಲಿಲ್ಲ. ಇವತ್ತು ಮತ್ತೆ ಅದು ರಿವೈವ್ ಆಗ್ತಾ ಇದೆ ಅಷ್ಟೇ. ಎಲ್ಲರೂ ಮತ್ತೆ ಅದನ್ನು ಹೇಳ್ಕೊತಾ ಇದ್ದಾರೆ. ಹಾಗೆ ನನ್ನ ಅನುಭವ ಕೂಡ ಹೇಳ್ಕೊತೀನಿ. ನಾನು ಈ ಟೀಮಿಗೆ ಬಂದಿದ್ದು ಅಚಾನಕ್ ಕೂಡ. UTV office ಒಂದಿತ್ತು, ಅಲ್ಲಿ ಆಡಿಷನ್ ಮಾಡ್ತಾಯಿದ್ರು ಇವರು. ನಾನಲ್ಲಿ ಜಗದೀಶ್ ಪಾಟೀಲ್ ಅಂತ ಇವ್ರಿಗೆ ಫ್ರೆಂಡು, ಕಾಮನ್ ಫ್ರೆಂಡು, ಅವರು ನೋಡೋಕ್ಕೆ ನಾನು ಹೋಗಿದ್ದೆ. ಅವರು ಜಗದೀಶು ಅನುಪನ್ ಕರೆದು ಕೇಳಿದ್ರು, ಏನಾರು ಈ ಹುಡುಗನಿಗೊಂದು ರೋಲ್ ಕೊಡ್ತೀಯಾ ನೀನು ಅಂತ. ನೋಡೋಣ ಸರ್, ಎಲ್ಲನೂ ಫಿಕ್ಸ್ ಆಗೋಗಿದೆ, ಯಾವುದೋ ಒಂದು ಡಾಕ್ಟರ್ ರೋಲ್ ಇದೆ, ಅದೊಂದಿದೆ, ಟ್ರೈ ಮಾಡ್ತೀನಿ ಅಂತ ಹೇಳಿದರು. ಸರಿ, ಮಾತಾಡ್ತಾ ಇದ್ವಿ. ಅಷ್ಟೊತ್ತಿಗೆ ಅನುಪಿನ ಇನ್ನೊಬ್ಬ ಫ್ರೆಂಡ್ ಇದ್ದಾರೆ, ಪ್ರಾಣ್ ಅಂತ. ಎಲ್ಲಿದ್ದಾರೆ ಪ್ರಾಣ್ ಈಗ?
ಓಕೆ, ಅವರು he was AD with Anup. ಅವರು ಬಂದೇನೋ ಹೇಳಿದ್ರು ಅಂತ ಕಾಣಿಸುತ್ತೆ. ಆಮೇಲೆ ಅನೂಪ್ ಬಂದರು, ಒಂದು ಪೊಲೀಸ್ ರೋಲ್ ಇದೆ ಮಾಡ್ತೀರಾ ಅಂತ. ಪೊಲೀಸ್ ರೋಲ್ ಮಾಡೋಕೆ ಅವಾಗ ಭಾಳ ಖುಷಿ ಇತ್ತು ನನಗೆ. ಯಾಕೆಂದ್ರೆ ನನಗೊಂದು ಡ್ರೀಮ್ ಇತ್ತು, ನಾನು IPS ಓದಬೇಕು, ಆಫೀಸರ್ ಆಗಬೇಕು ಅಂತ. ಆಗಲಿಲ್ಲ, ಹಿಂಗಾರು ತೀರಿಸ್ಕೊಂಬಿಡೋಣ ಅಂತ ಒಂದು ಚಪಲ ಇತ್ತು. ಅನೂಪ್ ಒಂದು ಆಡಿಷನ್ ಮಾಡೋಣ ಕೇಳಿದ್ರು. ಅಲ್ಲೇ ನಿರೂಪು ನಾನು ಅನೂಪ್ ಒಂದು ಮಾಡಿದ್ವಿ. And he was impressed. ಇವತ್ತಿಗೂ ನನ್ನ ಅನೂಪ್ ಫೋನ್ ಮಾಡಿದಾಗೆಲ್ಲ ಏನ್ರಿ ಹಾದಿಮನಿ ಅಂತಲೇ ಕೇಳ್ತಾರೆ ಹೊರತು ನನ್ನ ಹೆಸರೇ ಹೇಳಲ್ಲ ಅವರು. So <laughs> that was the how I joined ಅಂತ. ಅದಾದಮೇಲೆ he gave me full liberty. ನನಗೆ ಆ್ಯಕ್ಟ್ ಮಾಡಬೇಕಾದ್ರೆ ನನಗೆ ಫುಲ್ ಸ್ಪೇಸ್ ಕೊಟ್ಟಿದ್ರು, ಏನಾದ್ರು ಮಾಡು ನೀನು, ಒಟ್ಟಿನಲ್ಲಿ ಹೀಗೆ ಮಾಡು ಅಂತ. So I took the privilege. ಅದೊಂದು ತುಂಬ ನಮಗೆ ಕಾಡಿದ್ದು ಒಂದು ಸೀನು ಅಂದರೆ ಬಹುಶಃ ಡಿಸೆಂಬರ್ ಚಳಿಲಿ ಮಡಿಕೇರಿಲಿ ಮಳೇಲಿ ಮಾಡಿದ್ದು ನಾವು. ಮಡಿಕೇರಿ ಚಳಿ, ಅದು ಡಿಸೆಂಬರ್ ಚಳಿ, ಅದು ನೀರು ಹುಯ್ಕೊಂಡು ಮಳೆ ಸೀನು, ಪೆನ್ ಡ್ರೈವ್ ಕಿತ್ಕೊಳ್ಳೋದೊಂದು ಸೀನ್ ಬರುತ್ತೆ. ವಿಲಿಯಮ್ಸ್ ಎಲ್ಲ ಸಿಕ್ಕಾಪಟ್ಟೆ ಚಳಿ, ಸಿಕ್ಕಾಪಟ್ಟೆ ಚಳಿ. ಆ ತಣ್ಣೀರಲ್ಲಿ ಮೇಲಿಂದ ನೀರು ಬೀಳ್ತಾ ಇದೆ, ಗಡಗಡ ಗಡಗಡ ಅಂತ ದವಡೆ ಹೊಡ್ಕೋತಾ ಇತ್ತು. ಅದು ಹೇಳಕ್ಕೆ ಆಗಲ್ಲ ನಂಗೆ, ಅಷ್ಟು ಇಂಟೆನ್ಸ್ ಸೀನ್ ಬೇರೆ ಅದು. ತುಂಬ ಆ ಥರದ ಸೀನ್ಗಳೆಲ್ಲ ತುಂಬ ಖುಷಿಪಟ್ಟು ಅನುಪ ಇದು ಸುಧಾಕರ್ ಭಂಡಾರಿ ಸರ್ ಹೇಳ್ದಂಗೆ ಇದನ್ನು ಪ್ಯಾಷನ್ ಆಗಿ ಎಲ್ಲರೂ ಮಾಡಿದ್ದೀವಿ ನಾವು. ಯಾರು ಇದನ್ನು ಒಂದು ಸಿನಿಮಾ ನಾವು ಆ್ಯಕ್ಟ್ ಮಾಡೋಕ್ಕೆ ಬಂದಿದ್ದೀವಿ ಅಂತ ಅಂದ್ಕೊಂಡು ಮಾಡಲೇ ಇಲ್ಲ ನಾವು. It was all ಏನೋ ಒಂಥರ ಹುಮ್ಮಸ್ಸು. ಎಷ್ಟೊತ್ತು ನೈಟ್ ಆದರೂ ನಮಗೆ ನೈಟ್ ಕಾಲ್ ಶೀಟು ಅಂತಲೂ ಏನೋ ಅನ್ನಿಸ್ತಿರ್ಲಿಲ್ಲ ನಮಗೆ. We were so enthusiastic at that time. ತುಂಬ ಚೆನ್ನಾಗಿತ್ತು ನಮ್ಮ ದಿನಗಳು. ಇವತ್ತಿಗೂ ಬಹಳಷ್ಟು ಜನ ಕೇಳ್ತಾರೆ, rangitaranga ದಲ್ಲಿ ನೀವು ಮಾಡಿದ್ರಲ್ವಾ ಅಂತ. ಎಷ್ಟೋ ಜನ ಇನ್ನೂ ನೋಡೇ ಇಲ್ಲ rangitaranga ನ, ಅದು ಸನ್ ನೆಕ್ಸ್ಟಲ್ಲಿದೆ ಅಂತ ನೋಡೇ ಇಲ್ಲ. ಇನ್ನು ಯೂಟ್ಯೂಬಲ್ಲೆಲ್ಲ ಹಿಂದಿ ವರ್ಷನ್ ಇದೆ, ಕೆಲವ್ದು ಅದು ನೋಡಿದ್ದಾರೆ, ಬಟ್ ಒರಿಜಿನಲ್ ಕನ್ನಡ ಎಷ್ಟೋ ಜನ ನೋಡಿಲ್ಲ. ರೀ ರಿಲೀಸ್ ಮಾಡ್ತಾ ಇರೋದ್ರಿಂದ ಬಹುಶಃ ಸಾಯಿ ಸರ್ ಹೇಳ್ದಂಗೆ ಮತ್ತೆ ನಮ್ಮದು ಇನ್ನೊಂದು ಸ್ವಲ್ಪ ರಿವೈಂಡ್ ಆಗುತ್ತೆ, ಮತ್ತೆ ಇನ್ನೊಂದು ಸ್ವಲ್ಪ ಹೊಸಬ್ರು ಡೈರೆಕ್ಟರ್ಗಳು ಅವ್ರು ಇವರೆಲ್ಲ ನೋಡಿ ಎಲ್ಲ ಮತ್ತೆ ನನ್ನ ಪೊಲೀಸ್ ಪಾತ್ರ ಕರಿಬೋದು, ಅದೇ ಹೆದರಿಕೆ ಕೂಡ. ಒಟ್ಟಾರೆಯಾಗಿ ಮತ್ತೆ ರೀ ರಿಲೀಸ್ ಆಗ್ತಾ ಇರೋದೊಂದು ಖುಷಿ ಕೊಟ್ಟಿದೆ. ಈ ಸಿನಿಮಾದಿಂದ ನನಗೊಂದು ಹೆಸರು ಬಂದಿದೆ ಅನ್ನೋದನ್ನು ತುಂಬ ಹೆಮ್ಮೆಯಿಂದ ಹೇಳ್ಕೊತೀನಿ. Thanks Anup, Sudhakar Bhandari sir and all the dignitaries here. And ತುಂಬ ಚೆನ್ನಾಗಿ ತೋರಿಸಿರೋದು Willy. Thank you everybody, thank you.
Thank you Hadimani. ನನ್ನ ಫೋನಲ್ಲಿ ಅರವಿಂದ್ ಅವರ ಹೆಸರು ಹಾದಿಮನಿ ಅರವಿಂದ್ ಅಂತ ಇರೋದು. ಯಾಕಂದರೆ ಆ ಕ್ಯಾರೆಕ್ಟರ್ಗೆ ಅವರು ಜೀವ ಕೊಟ್ಟಿದ್ದಕ್ಕೆ ಸಿಕ್ಕದಂಥ ಒಂದು ಅವಾರ್ಡ್ ಅದು. ಮತ್ತು ಇವರು ಮಡಿಕೇರಿ ಬಗ್ಗೆ ಹೇಳಿದ್ರು. ಒಂದು ವಿಷಯ ಏನಾಗಿದೆ ಅಂದರೆ, ನಾವು rangitarangana ಮಡಿಕೇರಿಲಿ ಶೂಟ್ ಮಾಡಿದ ಮನೆ ಇದೆ ನೋಡಿ, ಶಂಕರ್ ಅಶ್ವಥ್ ಅವ್ರ ಮನೆ. ಅದು ಆ ಲ್ಯಾಂಡ್ ಸ್ಲೈಡ್ ಆದ ಟೈಮಲ್ಲಿ ಆ ಮನೆ ಒಂದು ಬಿಟ್ಟು ಆ ಊರಿನ ಸುತ್ತದ ಎಲ್ಲ ಮನೆಗಳು ಹೋಗಿದೆ. ಆ ಒಂದು ಮನೆ ಮಾತ್ರ ಉಳಿದಿತ್ತು. ಮನು ಅಂತ ಅದರ ಓನರು, ಅವ್ರದ್ದು ರಿಸಾರ್ಟ್ ಅದು ಇದೆಲ್ಲ ಇತ್ತು, ಸುತ್ತದ ಎಲ್ಲ ಮನೆಗಳು ಹೋಗಿತ್ತು. ಆ ಟೈಮಲ್ಲಿ ನಾನು ಅಲ್ಲಿ ಹೋಗಿ ವಿಸಿಟ್ ಮಾಡಿದ್ದೆ. ನಮ್ಮಿಂದ ಆದ ಸಹಾಯಗಳಲ್ಲಿ ನಾವು ಮಾಡಿದ್ವಿ. ಯಾಕಂದರೆ ಆ ಲೊಕೇಶನ್ ಅದು ಇಂಟ್ರೋಲ್ ಬ್ಲಾಕಲ್ಲೇ ಬರುತ್ತೆ ಆ ಲೊಕೇಶನ್ನು. ಆ ಥರದೊಂದು ಇನ್ಸಿಡೆಂಟ್ ಆಯಿತು. ಮತ್ತು ಮುಂದಕ್ಕೆ ಹೋಗಬೇಕಾದ್ರೆ ನಮ್ಮ ಟೀಮಲ್ಲಿ ಒಂದು ರಾಕ್ಷಸ ಅಂತ ಇದ್ದರೆ ವಿಲಿಯಂ. ಕೆಲಸದಲ್ಲಿ ರಾಕ್ಷಸ. ನಾವು ಇಲ್ಲಿ ಅಲೆಪ್ಪಿನಲ್ಲಿ ಮತ್ತು ಒಟ್ಟಪಾಲಮಲ್ಲಿ ಶೂಟ್ ಮಾಡ್ತಾ ಇದ್ವಿ. ಅನೂಪ್ ಮತ್ತು ವಿಲಿಯಂ ಇಬ್ರು ಶೆಡ್ಯೂಲ್ ಹೇಗೆ ಹಾಕೋದು ಅಂದರೆ, ಬೆಳಿಗ್ಗೆ 6 ಗಂಟೆಯಿಂದ ರಾತ್ರಿ 2 ಗಂಟೆ. ನಾನೇನು ಮಾಡ್ತಾ ಇದ್ದೆ, ನಮ್ಮ ಲೈಟ್ ಹುಡುಗರಿಗೆ ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದು ಅಂತ ಎಲ್ರಿಗೂ ಶಿಫ್ಟಲ್ಲಿ ಮಲಗಿಸ್ಬಿಡ್ತಿದ್ದೆ. ಅಲ್ಲಲ್ಲೇ ಬೆಡ್ರೂಮ್ ವ್ಯವಸ್ಥೆ ಮಾಡಿಬಿಟ್ಟಿದ್ದೆ, ಅವ್ರಿಗೆ ರೆಸ್ಟ್ ಕೊಡ್ತಾ ಇದ್ದೆ. ಇದರಲ್ಲಿ ಯಾವುದೇ ರೆಸ್ಟ್ ಇಲ್ಲದವರು ಇವರಿಬ್ರು. ಯಾವ ಥರ ಅಂದರೆ, ರಾತ್ರಿ 2 ಗಂಟೆಗೆ ಕ್ಲೋಸ್ ಆದರೆ 3 ಗಂಟೆಗೆ ಅವ್ರು ಹೊರಡೋರು. ನಾವು ಅಲ್ಲಿ ಒಳಗಡೆ ಇರೋ ಸಾಮಾನುಗಳನ್ನೆಲ್ಲ ಭದ್ರ ಮಾಡಿ ನಾವು ಹೊರಬೇರೆ 3:30, ವಾಪಸ್ ಹೋದರೆ 5:30ಗೆ ಎದ್ಬಿಟ್ಟು ವಾಪಸ್ ಬರ್ಬೇಕು ಅವರು. ಈ ಥರ 12 ದಿನ ಬಿಡದೆ ಶೂಟಿಂಗ್ ಮಾಡಿದ್ದಾರೆ. ಕೊನೆಗೆ ನೋಡಿದ್ರೆ ಇಡೀ ಸೆಟ್ಟಲ್ಲಿ ಫ್ರೆಶ್ ಆಗಿದ್ದವರು ಅವರಿಬ್ಬರೇ. ಅಂತ ರಾಕ್ಷಸನ್ನ, ಕೆಲಸದ ರಾಕ್ಷಸನ್ನ ಈಗ ಎರಡು ಮಾತು ಹೇಳಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಒಂದು ವಿಚಾರ ನಾನು ಹೇಳಕ್ ಮರೆತುಬಿಟ್ಟೆ. ನಮಗೆಲ್ಲ ತುಂಬ ಖುಷಿ ಕೊಟ್ಟಿದ್ದು ಇನ್ನೊಂದು ವಿಚಾರ ಇದೆ. ಹೈದರಾಬಾದ್ಗೆ ನಾವು ಐಫಾ ಅವಾರ್ಡ್ಸ್ಗೆ ಹೋಗಿದ್ವಿ. ನಾವು back to back, back to back 8 award ತೊಗೊಂಡಿದ್ದೀವಿ ನಾವು ಐಫಾ, ಅಲ್ವಾ ಸರ್? 8 ಅಲ್ಲ, ಸೈಮಾ ಎಷ್ಟು?
ಹೌದು,
5.
ಸೈಮಾ 5 6 ಏನೋ, ಫಿಲ್ಮ್ಫೇರ್ 4, ಸ್ಟೇಟ್ 2.
ಹಾಂ,
ನ್ಯಾಷನಲ್ಗೆ ಹೋಗೋದದು ಫಿಲ್ಅಪ್ ಮಾಡಿದ ಫಾರ್ಮ್ಯಾಟ್ ತಪ್ಪಾಗಿರೋದ್ರಿಂದ ಅದು ರಿಜೆಕ್ಟ್ ಆಯಿತು. ನಮ್ಮ ಮ್ಯಾನೇಜರ್ಸ್ ಮಾಡಿದ ತಪ್ಪು.
ಅಲ್ಲಿ ಐಫಾ ಅವಾರ್ಡ್ ಅನೌನ್ಸ್ ಆಗ್ಬೇಕಾರಂತೂ ಬೆಸ್ಟ್ ನೆಗೆಟಿವ್ ಅದು ಒಂದಿಷ್ಟು ನಾಮಿನೇಷನ್ಸ್ ಇರುತ್ತಲ್ಲ, ಅದಲ್ಲೆಲ್ಲ ಬಂದು ಒಂದೊಂದು ಒಂದೊಂದನ್ನು ಬರೀ ನಮ್ಮದೇ ಹೇಳ್ತಾ ಇದ್ರು. ಮಿಗ್ದವರೆಲ್ಲ ಬೇರೆ ಬಂದವ್ರ ಪಾಪ ಎಲ್ಲ ಜಲಸೆ ನಮ್ಮ ಬಗ್ಗೆ ಅವತ್ತು. It was a very good experience. Sorry.
ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ನಾನು ನಿಮಗೆಲ್ಲ wiliam devid ಅಂತ ಗೊತ್ತಾಗಬೇಕು ಅಂದರೆ ಅದು Rangitaranga, because of Anup Bhandari sir. Thank you sir, thank you so much. So ಸರ್ಗಿಂತ ಮುಂಚೆ ನಾನು ಭಂಡಾರಿ ಸರ್ ಜೊತೆ ಆ್ಯಡ್ಸನ್ನ ಶೂಟ್ ಮಾಡ್ತಾ ಇದ್ದೆ. ಆ ಜರ್ನಿ ಎಲ್ಲಿಂದ ಸ್ಟಾರ್ಟ್ ಆಗೋದು ಗೊತ್ತಿಲ್ಲ, ಬಟ್ ಅದು ಇಲ್ಲಿ ತನಕ ಕರ್ಕೊಬಂತು. ಒಂದು ಒಳ್ಳೆ ಟೆಕ್ನಿಕಲ್ ಫಿಲ್ಮ್ ಮಾಡಬೇಕು ಅಂದರೆ ಇಂಥ ಡೈರೆಕ್ಟರ್ ಸಿಗಬೇಕು ನಮಗೆ. ಆಮೇಲೆ ಪ್ರಕಾಶ್ ಸರ್ ಅಂತೂ ನನ್ನ ಸೆಟ್ಟಲ್ಲಿ ಯಾವತ್ತೂ ನೋಡಿಲ್ಲ, ಅವ್ರು ಕಾಣ್ತಾ ಇರಲಿಲ್ಲ. ಆಮೇಲೆ ಡೆಡಿಕೇಶನ್ ಆರ್ಟಿಸ್ಟ್ ಅಂತ ಹೇಳಿದ್ರೆ ನಮ್ಮ ಟೀಮಲ್ಲಿ ಎಲ್ಲರೂ ಆನ್ ಟೈಮಲ್ಲಿ ಬೆಳಿಗ್ಗೆ 4 ಗಂಟೆಗೆ ಎದ್ದು, 5 ಗಂಟೆಗೆ ಎದ್ದು, ಒಂದೊಂದು ಸಲ ನಾನು ಮತ್ತು ಅನೂಪ್ ಸರ್ ಕಾರ್ ಡ್ರೈವ್ ಮಾಡ್ಬೇಕಾದ್ರೆ ಕಾರ್ ಎಲ್ಲೆಲ್ಲೇ ಹೋಗ್ತಿತ್ತು, ನನ್ಗೆ ಗೊತ್ತಿಲ್ಲ ಅದು. ಅವ್ರು ಶೇರ್ ಮಾಡ್ಬೋದು ಮೋಸ್ಟ್ಲಿ, ನನಗೆ ಗೊತ್ತಾಗಲ್ಲ. ಯಾಕಂದರೆ ರೆಸ್ಟ್ಲೆಸ್ ಟೈಮ್ ಇರ್ಬೋದು, ಬಟ್ ಅಷ್ಟೇ ಕ್ಲಾರಿಟಿ ಇತ್ತು ಸಿನಿಮಾದಲ್ಲಿ. ಬಟ್ ಇಂಥ ಒಳ್ಳೆ ಡೈರೆಕ್ಟರ್ ಜೊತೆ ಒಳ್ಳೆ ಟೆಕ್ನಿಷಿಯನ್ಸು, ಇವತ್ತು ನಿಮ್ದೆಲ್ಲ ಒಂದು ಪ್ರೆಸ್ ಮೀಟ್ ಅಂತ ಏನು ಕೂತ್ಕೊಂಡಿರ್ತೀನಲ್ಲ, ಎಲ್ಲ ಪ್ರೆಸ್ ಮೀಟಲ್ಲೂ ಕಾರಣ ಬಂದ್ಬಿಟ್ಟು Rangitaranga sir. Thank you so much.
Thank you William. ಇವತ್ತು ವಿಲಿಯಮ್ಮು ದೊಡ್ಡ ಮಟ್ಟದಲ್ಲಿ ಡೆವಲಪ್ ಆಗಿದ್ದಾರೆ. ಎರಡೆರಡು ದೊಡ್ಡ ದೊಡ್ಡ ಸಿನಿಮಾಗಳನ್ನು ಜೊತೆಯಾಗಿ ಒಪ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅದು ನಮಗೆ ತುಂಬ ಹೆಮ್ಮೆ ಇದೆ. ಅದಲ್ಲದೆ ವಿಲಿಯಮ್ ಹತ್ರ ಒಂದು ಕಲಾವಿದ ಇದ್ದಾರೆ. ಅಲೆಪ್ಪಿಲಿ ಶೂಟಿಂಗ್ ಮಾಡಬೇಕಾದ್ರೆ ನಮಗೊಂದು ಕ್ಯಾರೆಕ್ಟರ್ ಮಾಡಬೇಕು, ಮರ ಹತ್ತಬೇಕು. ಆ ಕ್ಯಾರೆಕ್ಟರ್ ಸೆಲೆಕ್ಟ್ ಮಾಡಿದವ್ರಿಗೆ ಮರ ಹತ್ತಕ್ಕೆ ಬರ್ತಾ ಇಲ್ಲ. ಅದಕ್ಕೆ ಯಾಕೆ ತಲೆ ಬಿಸಿ ಮಾಡ್ತೀರಿ, ನಾನಿದ್ದೀನಿ ಅಂತ ಹೇಳ್ಬಿಟ್ಟು ಪಟ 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 ಅಂತ ಮೇಲಿಂದ ಹತ್ತಿ ಅಲ್ಲಿಂದ ನೀರಿಗೆ, ತುಂಬ ನೀರಿದೆ, ಬ್ಯಾಕ್ ವಾಟರ್ಸು, ಟೊಳಕ್ಕಂತ ಡೈವ್ ಹೊಡೆದ್ಬಿಟ್ರು. ಆ ಸೀನ್ ತುಂಬ ಚೆನ್ನಾಗಿ ಬಂದಿದೆ. ಆ ಕಾಯಿನ್ ಹಾರಿಸೋ ಸೀನು ಅದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಅವರ ಕಲಾವಿದನೂ ಮುಂದಕ್ಕೆ ಹೊರ ಬರಲಿ, ಬಿಸಿ ಕಲಾವಿದನೂ ಆಗಲಿ ಅಂತ ನಾನು ಹಾರೈಸ್ತೀನಿ. ಹಾಂ, ಅದೇ ಅದೇ ಅದೇ.